ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸುತ್ತೇನೆ. ಇಂದು ನಾವು ರೋಮ 14:17ನೇ ವಚನವನ್ನು ಓದಿಕೊಳ್ತೇವೆ. ನೂತನವಾದ ಸಂತೋಷ ಈ ವಿಷಯದ ಕುರಿತು ನಿಮ್ಮೊಂದಿಗೆ ನಾನು ಮಾತನಾಡೋದಕ್ಕೆ ಇಷ್ಟಪಡ್ತೇನೆ. ಈ ವಾಕ್ಯವನ್ನು ಓದಿಕೊಳ್ಳೋಣವಾ? ಯಾಕಂದ್ರೆ ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಉಂಟಾಗುವ ಆನಂದವೂ ಆಗಿದೆ. ನಿಜವಾದ ಸಂತೋಷ ಯಾವುದು? ಒಂದು ವೇಳೆ ನೀವು ಜೀವಮಾನದಲ್ಲಿ ಬರೀ ದುಃಖ ಕಣ್ಣೀರನ್ನೇ ನೀವು ಕಂಡಿರ್ಬೋದು. ಆದರೆ ಸಂತೋಷ ಅನ್ನೋದು ಪ್ರಿಯ ದೇವರ ಮಕ್ಕಳೇ ನಮ್ಮ ಹೃದಯದಿಂದ ಬರುವಂಥದ್ದು. ಅಕ್ರೈಸ್ತರಿಗೆ ಯಾವಾಗಲೂ ಹೊರಗಡೆ ಎಲ್ಲಿ ಚೆನ್ನಾಗಿದ್ರೆ ಮಾತ್ರನೇ ಅವರಿಗೆ ಒಳಗಡೆ ಸಂತೋಷ. ಆದರೆ ದೇವ ಮಕ್ಕಳಿಗೆ ಹೊರಗಡೆ ಚೆನ್ನಾಗಿಲ್ಲದೆ ಹೋದ್ರೂ ನಮ್ಮ ಒಳಗಡೆ ಸಂತೋಷ ಇರುವಂಥದ್ದಾಗಿದೆ. ಅದನ್ನ ಯಾರು ಕೊಡ್ತಾರೆ, ಹೇಗೆ ಕೊಡ್ತಾರೆ ಎಂಬುದಾಗಿ ನಾವು ಈ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅದೇನೆಂಬುದಾಗಿ ನಾವು ನೋಡುವಾಗ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯ ಅಲ್ಲ. ಅಂದ್ರೆ ಹೊರಗಡೆ ಚೆನ್ನಾಗಿರೋದು ಚೆನ್ನಾಗಿಲ್ಲದೆ ಇರೋದು ದೇವರ ರಾಜ್ಯ ಅಲ್ಲ. ದೇವರ ರಾಜ್ಯ ಅಂದ್ರೆ ಯಾವುದು? ನೀತಿ, ಅಂದ್ರೆ ರೈಟ್ ಸ್ಟ್ಯಾಂಡಿಂಗ್ ವಿತ್ ಗಾಡ್. ದೇವರೊಂದಿಗೆ ಆತನ ರಕ್ತದ ಮೂಲಕವಾಗಿ ತೊಳೆಯಲ್ಪಟ್ಟಂತ ದೇವ ಮಕ್ಕಳು ದೇವರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಾವು ನೋಡೋರಾಗಿರ್ತೇವೆ. ಯೇಸು ಸ್ವಾಮಿಯಲ್ಲಿ ಬಂದು ಹೇಳ್ತಾರೆ, ಈತ ನನ್ನ ಮಗನು, ಈತ ನನ್ನ ಮಗಳೆಂಬುದಾಗಿ ಯೇಸು ಸ್ವಾಮಿ ನಮ್ಮನ್ನ ದೇವರ ಮುಂದೆ ಸರಿಯಾದ ರೀತಿಯಲ್ಲಿ ನಿಲ್ಲಿಸುವವರಾಗಿದ್ದಾರೆ. ಅಂದ್ರೆ ಈತನಲ್ಲಿ ಪಾಪ ಇಲ್ಲ, ಈತನ ಪಾಪ ನಾನು ಹೊತ್ಕೊಂಡಿದ್ದೀನಿ ಎಂಬುದಾಗಿ ಅವರು ಏನ್ ಮಾಡ್ತಾರೆ, ನಮ್ಮ ಬಗ್ಗೆ ತೋರಿಸುವವರಾಗಿದ್ದಾರೆ. ಆ ನೀತಿ, ಆ ನಿಶ್ಚಯ ನಿನಗಿದ್ರೆ ಇಮ್ಮಿಡಿಯೇಟ್ ಆಗಿ ನಿನಗೆ ಬರೋದೇನು ಗೊತ್ತಾ? ನೆಕ್ಸ್ಟ್ ಸಮಾಧಾನ. ಅಲ್ಲಿ ಆರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಸಮಾಧಾನ, ನಮ್ಮೊಳಗಡೆ ಸಮಾಧಾನ ದೇವರು ಕೊಡ್ತಾರೆ. ಆ ರೈಟ್ ಸ್ಟ್ಯಾಂಡಿಂಗ್ ನಿನಗಿದೆಯಾ? ಸಮಾಧಾನ ದೇವರು ಕೊಡ್ತಾರೆ. ಆ ಪೀಸ್ ದೇವರು ನಿನಗೆ ಕೊಡ್ತಾರೆ. ಸರಿ, ಸಮಾಧಾನ ಇದ್ರೆ ನೆಕ್ಸ್ಟು ಪವಿತ್ರಾತ್ಮನಿಂದ ಉಂಟಾಗುವ ಆನಂದ ಸಂತೋಷ ದೇವರು ನನಗೆ ನೀನು ಕೊಡ್ತಾರೆ. ಸರಿನಾ? ಮೊದಲು ಯೇಸುವಿನ ರಕ್ತದ ಮೂಲಕವಾಗಿ ನೀನು ತೊಳೆಯಲ್ಪಟ್ಟು ಶುದ್ಧ ಮಾಡಲ್ಪಟ್ಟು ಪ್ರತಿದಿನ ಆ ನೀತಿಯಲ್ಲಿ ನೀನು ನಾನು ನಡೆಯೋದಾದ್ರೆ, ಅಂದ್ರೆ ಆತನ ವಾಕ್ಯದ ಪ್ರಕಾರ ನಾವು ನಡೆಯೋದಾದ್ರೆ ನಮಗ್ ಸಮಾಧಾನ ಇರ್ತದೆ. ಆ ಸಮಾಧಾನ ನಮ್ಮನ್ನೆಲ್ಲ ನಡೆಸುತ್ತೆ? ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷಕ್ಕೆ ನಮ್ಮನ್ನು ನಡೆಸುವಂಥದ್ದಾಗಿದೆ. ಆ ಸಂತೋಷ ನಿಮಗಿರಲಿ. ಒಂದು ವೇಳೆ ಆ ಸಂತೋಷ ಇಲ್ವಾ, ಆ ಸಮಾಧಾನ ಇಲ್ವಾ, ದೇವರೊಂದಿಗೆ ಸರಿಯಾಗ್ರಿ. ನಿಮ್ಮ ಪಾಪಗಳ ಬಗ್ಗೆ ಏನೇ ಇದ್ರು, ಏನ್ ತಪ್ಪು ಮಾಡಿದ್ರು, ಸ್ವಾಮಿ ನಿನ್ನ ರಕ್ತದ ಮೂಲಕ ನಾನು ತೊಳೆ, ನನ್ನ ಶುದ್ಧ ಮಾಡಿ ಎಂಬುದಾಗಿ ಕೇಳ್ರಿ. ದೇವರು ನಿಮ್ಮನ್ನ ತೊಳೆದು ನಿಮ್ಮನ್ನ ಶುದ್ಧ ಮಾಡ್ತಾರೆ. ಮಾತ್ರವಲ್ಲದೆ ನಿಮ್ಮನ್ನ ಅವರು ನಡೆಸುವವರಾಗಿದ್ದಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ.
ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಅಪ್ಪ ತಂದೆಯ ದೇವರೇ, ರಾಜನೇ, ಕರ್ತನೆ, ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಕರ್ತನೊಂದಿಗೆ ರೈಟ್ ಸ್ಟ್ಯಾಂಡಿಂಗ್ ಇಲ್ವೋ, ಆ ಒಂದು ರೈಚಸ್ನೆಸ್, ನೀತಿ ಯಾರ್ಯಾರಿಗಿಲ್ವೋ ಆ ನೀತಿ ನೀನು ಕೊಡಪ್ಪ. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಆ ಸಮಾಧಾನ, ಆ ಸಂತೋಷ ನೀನು ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದ್ ಮಾತ್ರ ನೆನ್ಪಿಟ್ಕೊಳ್ರಿ, ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು. ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು.
ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.